ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ದ್ವಿತೀಯ ಪಿ ಯು ಸಿ ಓದ್ತಾ ಇರತಕ್ಕಂತಹ ವಿದ್ಯಾರ್ಥಿಗಳಿಗೆ ನಾನು ಈಗಾಗಲೇ ಕನ್ನಡ ಪಠ್ಯಪುಸ್ತಕದಲ್ಲಿ ಪದ್ಯ ಭಾಗದಲ್ಲಿ ಪಠ್ಯವಾಗಿದ್ದಂತಹ ನಾಗಚಂದ್ರ ಕವಿಯ ಪಂಪರಾಮಾಯಣ ಕಾವ್ಯ ಭಾಗದ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಇಂದು ಮತ್ತೊಂದು ಅದೇ ಕಾವ್ಯ ಭಾಗದ ಜನಪದ ಸಾಹಿತ್ಯಕ್ಕೆ ಸಂಬಂಧಿಸಿದಂತಹ ಹಬ್ಬಲಿ ಅವರ ರಸಬಳ್ಳಿ ಕಾವ್ಯ ಭಾಗವನ್ನ ನಿಮಗಾಗಿ ವಿವರಿಸ್ತಾ ಇದ್ದೇನೆ. ಮತ್ತು ಇವತ್ತು ಜನಪದ ಸಾಹಿತ್ಯ ಅಂತಂದ್ರೆ ಏನು, ಯಾಕೆ ಅಂತಂದ್ರೆ ಇವತ್ತು ಅನೇಕರಿಗೆ ಜನಪದ ಅಥವಾ ಜನಪದ ಸಾಹಿತ್ಯ ಏನು ಅಂತಲೇ ಗೊತ್ತಿಲ್ಲ. ಹಾಗಾಗಿ ಅದರ ಪರಿಚಯವನ್ನೂ ಕೂಡ ನಾನು ಮಾಡಿಕೊಡ್ತೇನೆ. ಒಮ್ಮೆ ಕೇಳಿಸ್ಕೊಂಡ್ರೆ ಸಾಕು, ಕೇವಲ ಪರೀಕ್ಷಾ ದೃಷ್ಟಿಯಿಂದ ಅಲ್ಲ, ಸಾಹಿತ್ಯಿಕ ದೃಷ್ಟಿಯಿಂದಲೂ ಕೂಡ ನಿಮ್ಮ ಜೀವನದ ಸ್ಮೃತಿ ಪಟಲದಲ್ಲಿ ಸದಾ ನೆನಪಿನಲ್ಲಿ ಉಳ್ಕೊಳ್ಬೇಕು. ಹಾಗೆ ನಾನು ನಿಮಗೆ ಸಮಗ್ರವಾಗಿ ವಿವರಿಸ್ತೇನೆ. ಕೊನೆವರೆಗೂ ಕೂಡ ತಪ್ಪದೆ ಕೇಳಿಸ್ಕೊಳ್ಳಿ. ನಿಮಗೇನಾದರೂ ಅನುಮಾನ ಇದ್ದರೆ ಈ ಒಂದು ಕಾವ್ಯ ಭಾಗದ್ದು ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಉತ್ತರ ಕೊಡ್ತೇನೆ. ಕನ್ನಡದ ವೇದಗಳು ಜಾನಪದ ಗೀತೆಗಳು, ಇದನ್ನು ಬರೆದವರೆಲ್ಲ ಎಲೆಮರೆಯ ಹೂವುಗಳು. ಕೀರ್ತಿ ಕಾಮಿಗಳಲ್ಲ ಆ ಕಬ್ಬಿಗರು, ಹೆಸರ ಬಯಸದೆಯೇ ಹಾಡಿದರು ಅನುಭಾವಗಳ ಉಸಿರನೊಂದನೆ ಹಿಡಿದು. ರಾಜಾದಿರಾಜರ ಆಸ್ಥಾನದಲ್ಲಿ ಇವರು ಪಂಪರನ್ನರ ತೆರದಿ ಸನ್ಮಾನ ದಾನಗಳ ಪಡೆದಿಲ್ಲ, ತಾಳೆಯೋಲೆಗಳಲ್ಲಿ ಬರೆದಿಡಲು ಬಯಸಿಲ್ಲ. ಜನಮನದ ಎದೆಯಲ್ಲಿ ವರುಷವೆನಿತಾದರೂ ಶ್ರುತಿ ರೂಪದಲ್ಲಿ ಹರಿದು ಬಂದವು ಗಂಗೆಯಂತೆ, ಅವರ ಮನದಲ್ಲಿ ಕೊರೆದು ನಿಂದವು ಚಿತ್ರದಂತೆ. ಇದುವೇ ಕನ್ನಡ ಜನಪದ ಸಾಹಿತ್ಯವಂತೆ. ಎಂತಹ ಅದ್ಭುತವಾದ ಸಾಲುಗಳು. ಇದನ್ನು ಹೇಳಿದವರು ಯುಗದ ಕವಿ, ಜಗದ ಕವಿ ಅಂತ ಕರೆಸ್ಕೊಂಡ ಜಿ ಎಸ್ ಶಿವರುದ್ರಪ್ಪನವರು. ನಮ್ಮ ಜನಪದರು ಕಟ್ಟಿಕೊಟ್ಟಿರ್ತಕ್ಕಂತಹ ಜನಪದ ಸಾಹಿತ್ಯ ಕೇವಲ ಅಕ್ಷರಗಳ ಸಂಯೋಜನೆ ಅಲ್ಲ, ರಾಗ ರಚನೆಯ ಚಮತ್ಕಾರವೂ ಅಲ್ಲ. ಹತ್ತಾರು ಜನ ಒಟ್ಟಾಗಿ ಸೇರಿ ನಲಿಯುವ ಸಂಭ್ರಮದ ಕ್ಷಣಗಳು. ಇಂತಹ ಮಾನವೀಯ ಮೌಲ್ಯಗಳ ಮಾರ್ಗದರ್ಶನ ಮತ್ತು ಸುಖೀ ಬದುಕಿಗೆ ಬೇಕಾದಂತಹ ಮೂಲ ಸೂತ್ರಗಳ ಕಾರಣದಿಂದಾಗಿ ಜನಪದಕ್ಕೆ ಸಾವಿಲ್ಲ, ಅದೊಂದು ಚಿರಂತನವಾಗಿ ಉಳ್ಕೊಂಡಿದೆ. ನೋಡಿ, ಇಷ್ಟೊಂದು ವಿದ್ಯುನ್ಮಾನ ತಂತ್ರಜ್ಞಾನಗಳು ಮತ್ತು ಅತ್ಯಾಧುನಿಕ ಸಂಸ್ಕೃತಿಗಳ ನಡುವೆಯೂ ಕೂಡ ತನ್ನ ನಿಜ ರೂಪವನ್ನ ಇಂದಿನವರೆಗೂ ಕೂಡ ಉಳಿಸಿಕೊಳ್ಳುವ ಅಂತಃಶಕ್ತಿ ಜಾನಪದಕ್ಕಿದೆ. ಜನಪದ ಸಾಹಿತ್ಯ ಕನ್ನಡ ಸಾಹಿತ್ಯದ ಎಲ್ಲ ಪ್ರಕಾರಗಳ ತಾಯಿ ಬೇರು ಅಂತ ಕರೀತಾರೆ. ಅದು ಜನಸಾಮಾನ್ಯರ ಶ್ರುತಿಯೂ ಹೌದು, ಸ್ಮೃತಿಯೂ ಹೌದು. ಆ ಕಾರಣದಿಂದಲೇ ನೋಡಿ, ಜನವಾಣಿ ಬೇರು, ಕವಿವಾಣಿ ಹೂವು ಅಂತ ಹೇಳಿ ವರಕವಿ ಬೇಂದ್ರೆಯವರು ಹಾಡಿ ಅರಸಿದ್ದಾರೆ. ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತಮತಿಗಳಿಂದ ರಚಿತವಾದ ಈ ಜಾನಪದ ತುಂಬ ಪ್ರಾಚೀನವೂ ಆಧುನಿಕ ಬದುಕಿಗೆ ಪ್ರೇರಕವೂ ಆಗಿದೆ ಅಂತ ಹೇಳ್ಬೋದು. ಸಮಸ್ತ ಜೀವನಾನುಭವದ ಮೊತ್ತವಾದ ಈ ಜನಪದವು ಹಲವರ ಅನುಭವವು ಒಬ್ಬನ ಜಾಣ್ಮೆಯಿಂದ ಕಲಾತ್ಮಕ ರೂಪವನ್ನು ಪಡೆದು ಎಲ್ಲರ ಸೊತ್ತಾಗಿದೆ. ಜನಪದ ಸಾಹಿತ್ಯ ರೂಪಗಳು ಸಂಸ್ಕೃತಿಯಲ್ಲಿ ರೂಪುಗೊಂಡು ಪಕ್ವವಾಗಿ ಇವತ್ತಿನವರೆಗೂ ಉಳ್ಕೊಂಡು ಬಂದಿದೆ. ಜಾನಪದದಲ್ಲಿ ಇರೋದೆಲ್ಲ ಜೀವನದಲ್ಲಿದೆ, ಜೀವನದ ಸಮಸ್ತವೂ ಕೂಡ ಜಾನಪದದಲ್ಲಿದೆ. ಆ ಕಾರಣಕ್ಕೆ ನೋಡಿ ಜನಪದ ಸಾಹಿತ್ಯವನ್ನ ಹೆಸರಿಲ್ಲದ ಹಸಿರು ಕಾವ್ಯಗಳು ಅಂತ ಕರೀತಾರೆ. ಒಂದೇ ಸಾಲಿನಲ್ಲಿ ಜನಪದ ಸಾಹಿತ್ಯ ಏನು ಅಂತ ಯಾರಾದರೂ ಉತ್ತರ ಕೊಡಿ ಅಂತ ಕೇಳಿಸ್ಕೊಂಡ್ರೆ ಹೀಗೆ ಉತ್ತರಿಸಬಹುದು ನೋಡಿ. ಇದೊಂದು ಅನಕ್ಷರಸ್ಥ ಅನಾಮಧೇಯ ಅಮರ ಕವಿಗಳ ಅಮೃತ ಕಾವ್ಯಗಳು ಅಂತ ಹೇಳಿ. ನಮ್ಮ ಜನಪದರದ್ದು ಮುಚ್ಚು ಮನಸ್ಸಲ್ಲ, ಅದು ಬಿಚ್ಚು ಮನಸ್ಸು, ನೇರ ಮಾತಿನ ಅಭಿವ್ಯಕ್ತಿ. ಅವರಲ್ಲಿ ಎಲ್ಲವೂ ಸರಳ. ಕೃತಕತೆ, ನಯ, ನಾಜೂಕು, ತಂತ್ರ ಕುತಂತ್ರಗಳು ಇವರಲ್ಲಿರಲಿಲ್ಲ. ಹಾಗಾಗಿನೇ ಜಾನಪದ ವ್ಯಕ್ತಿಕೃತವಾದರೂ ಸಮಷ್ಟಿಯ ಸೊತ್ತಾಗಿ ಬಿಡ್ತದೆ. ಅಜ್ಞಾತ ಕವಿಯೊಬ್ಬರ ರಚನೆ ನೂರು ಜನರ ಬಾಯಿನಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಮಾರ್ಪಾಡಾಗುತ್ತಾ ಜನರ ಕೃತಿಯಾಗಿ ಬಿಡ್ತವೆ. ನಮ್ಮ ಪೂರ್ವಿಕರು ನಮಗೆ ಬಿಟ್ಟು ಹೋಗಿರ್ತಕ್ಕಂತಹ ಜನಪದ ಸಾಹಿತ್ಯ ಸದಾ ಕಾಲ ನಮ್ಮ ಬದುಕಿನೊಂದಿಗೆ ಹಾಸುಹೊಕ್ಕಾಗಿ ಬೆಸೆದುಕೊಂಡಿದೆ. ನಿತ್ಯ ನಿರಂತರ ಕೆಲಸದ ಶ್ರಮದ ತೀವ್ರತೆಯನ್ನು ಕುಗ್ಗಿಸಿ ಬದುಕಿನ ಏಕತಾನತೆಯನ್ನು ಹೋಗಲಾಡಿಸಿ ಮನಸ್ಸನ್ನು ಮುದಗೊಳಿಸ್ತದೆ. ಮಲ್ಲಿಗೆಯಂತೆ ಮನವನ್ನ ಅರಳಿಸಿ ಶ್ರೀಗಂಧದಂತೆ ಸುವಾಸನೆಯನ್ನು ಪಸರಿಸುವಂತೆ ಮಾಡಿ ಸಾಮರಸ್ಯದಿಂದ ಬದುಕಿ ಬಾಳುವಂತೆ ನಮ್ಮ ವ್ಯಕ್ತಿತ್ವವನ್ನು ರೂಪಿಸೋದೇ ಜನಪದ ಸಾಹಿತ್ಯ. ಜನಪದ ಸಾಹಿತ್ಯದಲ್ಲಿ ಒಗಟು, ಗಾದೆ, ಕಥನ ಕವನ, ಖಂಡಕಾವ್ಯಗಳು, ತ್ರಿಪದಿ ಹೀಗೆ ಅನೇಕ ಪ್ರಕಾರಗಳನ್ನು ನಾವು ನೋಡ್ಬೋದು. ಇವುಗಳೆಲ್ಲ ದಿನಗಟ್ಲೆ, ವಾರಗಟ್ಲೆ, ತಿಂಗಳುಗಟ್ಲೆ ಹಾಡುವಂತಹ, ಚರ್ಚಿಸುವಂತಹ ವಿಷಯಗಳೇ. ಗ್ರಾಮೀಣ ಪ್ರದೇಶದ ಅನಕ್ಷರಸ್ಥ ಜನರು ತಮ್ಮ ಬದುಕಿನ ರೀತಿ ನೀತಿಗಳು, ತಮ್ಮ ಆಚಾರ ವಿಚಾರಗಳನ್ನೇ ಜನಪದ ಗೀತೆಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಬಾಯಿಂದ ಬಾಯಿಗೆ ಬಂದಿರತಕ್ಕಂತಹ ಈ ಒಂದು ಜನಪದ ಸಾಹಿತ್ಯವನ್ನ ಈಗ ಉಳಿಸಿಕೊಂಡು ಬೆಳೆಸಿಕೊಂಡು ಮುಂದಿನ ತಲೆಮಾರಿಗೆ ಕೊಡ್ತಕ್ಕಂಥದ್ದು ನಮ್ಮ ಮತ್ತು ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಮುತ್ತು ಮಾಣಿಕ ಬೇಡ, ಮತ್ತೆ ಸಂಪದ ಬೇಡ, ಸುತ್ತು ಕೋಟೆಯ ವೈಭವ ಬೇಡ ನನ್ನವ್ವ, ಸುತ್ತೆಲ್ಲ ಜನಪದ ಹಾಡಿಲರಿಲಿ. ಒಬ್ಬಳು ಜನಪದ ತಾಯಿ, ಒಬ್ಬಳು ಹೆಣ್ಣು ಮಗಳು ಜನಪದ ಸಾಹಿತ್ಯವನ್ನ ಕುರಿತು ಹೇಳಿರ್ತಕ್ಕಂತಹ ರತ್ನದಂತಹ ಸಾಲುಗಳು ನೋಡಿ ಇದು. ಆತ್ಮೀಯ ವಿದ್ಯಾರ್ಥಿಗಳೇ, ಬಹುಶಃ ಜನಪದ ಸಾಹಿತ್ಯ ಅಂದರೆ ಏನು ಅಂತ ಇನ್ನೂ ನಾವು ಸುದೀರ್ಘವಾಗಿ ಮಾತಾಡ್ಬೋದು. ಬಹುಶಃ ಇಷ್ಟು ಸಾಕು ಅಂತ ಹೇಳಿ ನಾನು ನೇರವಾಗಿ ಪಠ್ಯಕ್ಕೆ ಹೋಗ್ಬಿಡ್ತೇನೆ. ಇವತ್ತು ನಿಮಗೆ ಇಟ್ಟಿರ್ತಕ್ಕಂತಹ ಈ ಒಂದು ಜನಪದ ತ್ರಿಪದಿಗಳು Garatiya Haadugalu ಪ್ರಕಾರಕ್ಕೆ ಸೇರಿದವು. ಒಬ್ಬಳು ಹೆಣ್ಣು ಮಗಳ ಬದುಕಿನ ಕಾಲಚಕ್ರವನ್ನ ಅವಳೇ ರಚನೆ ಮಾಡಿಕೊಂಡಿರ್ತಕ್ಕಂತಹ ತ್ರಿಪದಿಗಳಲ್ಲಿ ನೋಡುವಂತಹ ಒಂದು ಪ್ರಯತ್ನ ಈ ಒಂದು ಕಾವ್ಯ ಭಾಗದಲ್ಲಿದೆ. ಆಕೆಯ ಬದುಕಿನ ಅಗಾಧ ಚಿತ್ರಣಗಳು ನಮ್ಮ ಕಣ್ಣು ಮುಂದೆ ಹಾಗೆ ಬಂದು ಹೋಗ್ತವೆ. ತಾಯಿ, ತವರು, ಬಡತನ, ಸಿರಿತನ ಮುಂತಾದ ಸೂಕ್ಷ್ಮ ವಿಚಾರಗಳು, ಮಕ್ಕಳನ್ನ ಲಾಲಿಸುವ ಪಾಲಿಸುವ ವಾತ್ಸಲ್ಯ ಗೀತೆಗಳು, ಹೀಗೆ ಇವೆಲ್ಲವನ್ನ ನೆನಕೊಳ್ತಕ್ಕಂಥದ್ದೇ ಒಂದು ಅದ್ಭುತ ರೋಮಾಂಚನ. ಈ ಎಲ್ಲವನ್ನ ತುಂಬಿಟ್ಟಿದೆ ಈ ಒಂದು ಕಾವ್ಯ ಭಾಗ. ನಮ್ಮ Singapore Kannada ಯೂಟ್ಯೂಬ್ ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಹಂಚೋದನ್ನ, ಬಿತ್ತಿ ಬೆಳೆಯೋದನ್ನ ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಸರ್ವೇ ಜನೋ ಸುಖಿನೋ ಭವಂತು. Thank you.